ನಮಸ್ಕಾರ ಎಲ್ಲರಿಗೂ, welcome back to Nandini Avinash Kannada vlogs. Yes friends, ಇವತ್ತಿನ ವಿಡಿಯೋನಲ್ಲಿ ನಾನು ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಎಲ್ಲ ಏನೂ ಇಲ್ಲ ಇವತ್ತು, ಸಿಂಪಲಾಗಿ ಒಂದು ರೆಸಿಪಿ ಶೇರ್ ಮಾಡಿದ್ದೀನಿ. ಎಲ್ಲರಿಗೂ ಗೊತ್ತಿರುತ್ತೆ ಬೇಸಿಗೆಲಿ ಎಷ್ಟು ಫೇಮಸ್ ಈ ರೆಸಿಪಿ ಅಂತಂದ್ಬಿಟ್ಟು. ರಾಗಿ ಕಿಲ್ಸ ತುಂಬ ಟೇಸ್ಟಿಯಾಗಿರುತ್ತೆ. ಮಾಡಲಿಕ್ಕೆ ಸ್ವಲ್ಪ ಪ್ರೊಸೀಜರ್ ಆಗುತ್ತೆ, ಅಂದರೆ ಸಮಯ ತಗೊಳುತ್ತೆ, ಆದರೆ ವರ್ತ್ it, ಅಷ್ಟೇ ಟೇಸ್ಟಿಯಾಗಿರೋ ಒಂದು ಔಟ್ಪುಟ್ ಬರುತ್ತೆ. ಸೊ ಬನ್ನಿ ಹೆಂಗೆ ಮಾಡೋದು ರಾಗಿ ಕಿಲ್ಸನ ಅಂತ ನೋಡೋಣ. ಆ್ಯಂಡ್ ಇದನ್ನು ಕೆಲವು ಕಡೆ ಹಾಲ್ಬಾಯಿ ಅಂತ ಹೇಳ್ತಾರೆ, ಇನ್ನು ಕೆಲವರು ಇದಕ್ಕೆ ರಾಗಿ ಮಣ್ಣಿ ಅಂತ ಕೂಡ ಹೇಳ್ತಾರೆ. ಒಂದೊಂದು ಕಡೆ ಒಂದೊಂದು ರೀತಿ ಡಿಫ್ರೆಂಟ್ ನೇಮಲ್ಲಿ ಕರೀತಾರೆ ಇದನ್ನು. ಸೊ ಸುಲಭನೇ ಮಾಡೋದೇನು ತುಂಬ ಕಷ್ಟ ಅಲ್ಲ, but it take some time ಅಷ್ಟೇ. ಸೊ ಇಲ್ಲಿ ಮೆಜರ್ಮೆಂಟಲ್ಲಿ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತಾ ಇದ್ದೀನಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸೇ ತೊಗೊಳ್ಳೋದು ಇದಕ್ಕೆ ನಾವು. ಇಲ್ಲಿ ನಾನು 1 ಕಪ್ ಅಳತೆಯಲ್ಲಿ ರಾಗಿನ ನೆನೆಸಿಟ್ಟಿದ್ದೀನಿ. ಒಂದು 8 ಅವರ್ ಆದರೂ ರಾಗಿನ ನೆನೆಸ್ಬೇಕು, ಚೆನ್ನಾಗಿ ರಾಗಿ ನೆನಿಬೇಕು. ಸೊ ಹೋಲ್ ನೈಟ್ ನೆನೆಸಿದ್ರೆ ಬೆಟರ್. ಹಾಗೆಯೇ 1 ಕಪ್ ರಾಗಿ ತೊಗೊಂಡಿದ್ದೀನಿ ನಾನಿಲ್ಲಿ. 1 ಕಪ್ ಆಗುವಷ್ಟು ಬೆಲ್ಲ, ಅಂದರೆ ಒಂದು ಕಪ್ಪಲ್ಲಿ ಸಮ, ಅಂದರೆ ತಲೆ ಒಡೆದು ಅಂತ ಕೆಲವರು ಹೇಳ್ತಾರೆ, ಹಾಗೆ ತೊಗೊಂಡಿದ್ರೆ ಅದಕ್ಕಿಂತ ಚೂರು ಜಾಸ್ತಿ ತೊಗೊಂಡಿದ್ದೀನಿ ಅಷ್ಟೇ ಬೆಲ್ಲ. ಆ್ಯಂಡ್ ಹಾಗೆ ಇಲ್ಲಿ ಕಾಯಿ ತುರಿ ತೊಗೊಂಡಿದ್ದೀನಿ. ಕಾಯಿ ತುರಿ ಬಂದುಬಿಟ್ಟು ಕಂಪ್ಲೀಟ್ಲಿ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಕೆಲವರು ಅನ್ಕೋತಾರೆ ಕಾಯಿ ತುರಿ ಒಳ್ಳೇದಲ್ಲ ಹೆಲ್ತಿಗಿಂತ, but it's very very healthy. ಕಾಯಿ ಹಸಿ ಕೊಬ್ಬರಿ ತುರಿಕ ಅಥವಾ ತೆಂಗಿನ ಹಾಲು ಅಂತ ಹೇಳ್ತೀವಿ, ಅದು ಹೆಲ್ದಿನೇ. ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ಸೊ ನಾನು ಆಗಲೇ ಹೇಳ್ದಂಗೆ ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು ಇದನ್ನು. ಆ್ಯಂಡ್ ಇಲ್ಲಿ ಏಲಕ್ಕಿ, ಬೆಲ್ಲ ಹಾಕಿ ನಾವು ಯಾವುದೇ ಸ್ವೀಟ್ ಮಾಡ್ತೀವಿ ಅನ್ನೋ ಹಾಗಿದ್ರೆ ಏಲಕ್ಕಿ ಹಾಕಲೇಬೇಕು. ಆವಾಗಲೇ ಅದರದ್ದು ಫ್ಲೇವರು ಎನ್ಹ್ಯಾನ್ಸ್ ಆಗೋದು, ಟೇಸ್ಟ್ ಕೂಡ ಚೆನ್ನಾಗಿ ಅನ್ಸೋದು. ಸೊ ಹಂಗಾಗಿ ಏಲಕ್ಕಿ ನಾನಿಲ್ಲಿ 3 ಏಲಕ್ಕಿ ತೊಗೊಂಡಿದ್ದೀನಿ. ಜೊತೆಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕೋದ್ರಿಂದ ಸ್ವಲ್ಪ ಗ್ಲಾಸಿ ಗ್ಲಾಸಿಯಾಗಿ, ಸಾರಿ ಶೈನಿ ಶೈನಿಯಾಗಿ ಕಾಣಿಸುತ್ತೆ, ಹಾಗಾಗ್ಬಿಟ್ಟು ತೊಗೊಂಡಿದ್ದೀನಿ. ಸೊ ಇದಿಷ್ಟೇ ಸಾಮಗ್ರಿಗಳು. ಆ್ಯಂಡ್ ಕಾಯಿ ತುರಿ ಸ್ಕಿಪ್ ಮಾಡಿದ್ರೆ ಓನ್ಲಿ 4 ಇಂಗ್ರೀಡಿಯೆಂಟ್ಸ್. ಮಾಡೋಕ್ಕೆ ಮುಂಚೆ, ಅಂದರೆ ಪ್ರೊಸೀಜರ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಬೆಲ್ಲನ ಕರಗಿಸ್ಕೋತಾ ಇದ್ದೀನಿ. ಸೊ ಪಾಕ ಎಲ್ಲ ಏನಿಲ್ಲ, ಜಸ್ಟ್ ನೀವು ಸ್ವಲ್ಪ ನೀರು ಹಾಕಿ ಕರಗಿಸ್ಕೋತೀನಿ ಅಷ್ಟೇ. ಯಾಕಂದರೆ ಅದನ್ನ ಸೋಸ್ಕೊಳ್ಳಿಕ್ಕೆ, ಇಲ್ಲಾಂದರೆ ಬೆಲ್ಲದಲ್ಲಿ ಏನಾದ್ರು ಸ್ವಲ್ಪ ಕಸ ಕಡ್ಡಿ ಏನಾರು ಇದ್ದರೆ ಅದನ್ನೆಲ್ಲ ಬಂದ್ಬಿಟ್ಟು ಕರ ಕರ ಅಂದ್ಬಿಡುತ್ತೆ. ಹಾಗಾಗಿ ಸೋಸೋಕ್ಕೆ ಅಂತಂದ್ಬಿಟ್ಟು ಬೆಲ್ಲ ಕಾಯಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಹಾಗೆ ಇನ್ನೊಂದು ಮಿಕ್ಸಿ ಜಾರಿಗೆ ನಾನು ರಾಗಿನ ನೆನೆಸಿಟ್ಟಿರೋ ರಾಗಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಕಾಯಿ ತುರಿ ಕೂಡ ಈಗಲೇ ಹಾಕೋತಾ ಇದ್ದೀನಿ. ರುಬ್ಕೊಂಡ್ರೆ ಕಾಯಿ ಹಾಲು ಬರುತ್ತೆ, ಚಾಟ ಎಲ್ಲ ಹೋಗ್ಬಿಡು, ಸೊ ಹೋಗಿಸ್ಬೋದು. ಹಾಗಾಗ್ಬಿಟ್ಟು ಕಾಯಿ ತುರಿ ಹಾಕ್ಕೊಂಡು ಇದನ್ನು ಫಸ್ಟಿಗೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿಕೊಂಡೆ ನಾನು. ಅದಾದಮೇಲೆ ಮತ್ತೆ ಪದೇ ಪದೇ ನೀರು ಹಾಕಿ ಹಾಕಿ ಗ್ರೈಂಡ್ ಮಾಡಿ ನೋಡಿ, ಈ ರೀತಿ ಗಟ್ಟಿಯಾದರೆ ಹಾಲು ತೆಗಿಯೋಕ್ಕಷ್ಟು ಬರಲ್ಲ ರಾಗಿ ಹಾಲು. ಹಾಗಾಗಿ ಸ್ವಲ್ಪ ನೀರು ಹಾಕಿ ಹಾಕಿ ಅದನ್ನು ಒಂದು 2 ಸರಿ 3 ಸರಿ ರುಬ್ಕೋಬೇಕು. ರುಬ್ಕೊಂಡು ರುಬ್ಕೊಂಡು ಹಾಲನ್ನ ಸೋಸ್ಕೋಬೇಕು. ಈ ರೀತಿ ಫಸ್ಟಿಗೆ ಒಂದು ಸ್ವಲ್ಪ ದಪ್ಪ ಜರಡಿಯಲ್ಲಿ ಸೋಸ್ಕೊಂಡು ತೆಕ್ಕೊಂಡು ಅದಾದಮೇಲೆ ಅದನ್ನು ಮತ್ತೆ ಒಂದು ಮಲ್ಬಟ್ಟೆ ಅಥವಾ ಒಂದು ಸಣ್ಣ ಕಣ್ಣಿನ ಜರಡಿ ಅಥವಾ ಈ ಹಿಟ್ಟು ಸಾಣಿಸೋ ಜರಡಿಗಳು ಬರುತ್ತಲ್ಲ, ಅದ್ರಲ್ಲಿ ಕೂಡ ಸೋಸ್ಬೋದು, ಅಥವಾ ಮಲ್ಬಟ್ಟೆಯಲ್ಲಿ ಕೂಡ ಸೋಸ್ಕೊಬೋದು. ನೋಡಿ, ಈ ರೀತಿ ಚರಟ ಬರುತ್ತಲ್ಲ, ಇದನ್ನು ಪದೇ ಪದೇ ತೆಗೆದುಬಿಟ್ಟು ಆಮೇಲೆ ಒಂದು 5 ನಿಮಿಷ ಇಟ್ಟಿದ್ದೆ ನಾನು ಹಾಗೆ. ಅದಾದಮೇಲೆ ಮೇಲ್ಗಡೆ ಹಾಲನ್ನು, ತಿಳಿಗೆ ಹಾಲನ್ನ ಬಸ್ಕೊಂಡು, ನಾನು ಯಾವ ಪಾತ್ರೆಯಲ್ಲಿ ಕೆಲಸ ಮಾಡ್ತೀನಿ, ಒಂದು ಸ್ವಲ್ಪ ದಪ್ಪ ತಳದ ಪಾತ್ರೆ, ಅದಕ್ಕೇ ಎಲ್ಲ ಹಾಲನ್ನು ತಕ್ಕೊಂಡು ಈಗ ಬೆಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಸೋಸ್ಕೊಂಡೆ ನಾನು ಬೆಲ್ಲನ, ಒಂದಿಷ್ಟು ಸ್ವಲ್ಪ ಕಸ ಕಡ್ಡಿ ಉಳಿತು ಅದರಲ್ಲಿ. ಸೋಸ್ಕೊಂಡ್ರೆ ಈ ರೀತಿ ಅಡ್ವಾಂಟೇಜ್, ಹಾಗೆ ಕೂಡ ಹಾಕ್ಬೋದು. ಈಗ ಇದನ್ನು ಲೋ ಫ್ಲೇಮಲ್ಲಿಟ್ಟು ಈ ರೀತಿ ತಿರುಗಿಸ್ತಾನೇ ಬೇಯಿಸಬೇಕು. ಪದೇ ಪದೇ ತಿರ್ಕ ಕಂಪ್ಲೀಟ್ ಮಗಚ್ತಾನೇ ಇರಬೇಕು ಪ್ರೊಸೀಜರ್, ಇಲ್ಲಾಂದರೆ ಇಮಿಡಿಯೇಟ್ಲಿ ಅದು ಗಂಟಾಗ್ತಾ ಬಂದ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮ್ನಲ್ಲಿಟ್ಟು ಕುದಿಸ್ಕೋಬೇಕು. ರುಬ್ಕೊಳ್ಳೋದು, ಹಾಲು ತೆಕ್ಕೊಳ್ಳೋದು ಅದು ಕೂಡ ಒಂದು ಸ್ವಲ್ಪ ಪ್ರೊಸೀಜರ್ ಹಿಡಿಯುತ್ತೆ. ಅದಾದಮೇಲೆ ಇದು ಕೂಡ ಹಾಗೆ ಮಗಚ್ತಾನೇ ಇರಬೇಕಲ್ಲ, ಸುಮಾರು ಇದು ಒಂದು ಗಂಟೆ ಅಷ್ಟಾದರೂ ಟೈಮ್ ತೊಗೊಂಡೇ ತೊಗೊಳತ್ತೆ. ಸಣ್ಣ ಉರಿಲೇ ಈ ರೀತಿ ತಿರುಗಿಸ್ಕೊತಾ ಹೋಗಬೇಕು. ಬಟ್ ಏನಂದರೆ ಕಂಪ್ಲೀಟಾಗಿ ನಮಗೆ ಫೈನಲಿಗೆ ಸಿಗೋ ರಾಗಿ ಕಿಲ್ಸ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಮಾಡಿದ್ದಕ್ಕೂ ಖುಷಿಯಾಗುತ್ತೆ. ಆ್ಯಂಡ್ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಒಂದು 2 ಪೀಸ್ ತಿನ್ಕೊಂಡ್ರೆ ಸೂಪರಾಗಿರುತ್ತೆ. ಹಾಗಾಗಿ ಬೇಸಿಗೆಲಿ ಮಾಡ್ಕೊಂಡು ತಿನ್ನೋದು ಒಳ್ಳೆಯದು. ಓಕೆ, ಸೊ ನೋಡಿ ಈಗ ಸ್ವಲ್ಪ ಗಟ್ಟಿ ಆಯಿತು. ಇನ್ನೇನು ನಾನು ಒಂದು 10 ನಿಮಿಷ ಬಿಟ್ಟು ಗ್ಯಾಸ್ ಆಫ್ ಮಾಡಿ ತೆಗಿಬೇಕು ಅನ್ನೋ ಮುಂಚೆ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಿದ್ದಂಗೆ ನಾನು ಏಲಕ್ಕಿ ಪುಡಿ ಹಾಗೆ ತುಪ್ಪ ಹಾಕ್ಕೊಂಡು ಅದನ್ನು ಮತ್ತೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ತೋರಿಸ್ತೀನಿ ನಿಮಗೆ ಯಾವ ಟೈಮಲ್ಲಿ ಗ್ಯಾಸ್ನ ಆಫ್ ಮಾಡ್ಕೋಬೇಕು ಅಂತ. ಇದು ಮೇನ್ ಪ್ರೊಸೀಜರ್ ಇದೆ. ನೋಡಿ, ಈ ರೀತಿಯಾಗಿ ಕಿಲ್ಸ ಬೀಳ್ತಾ ಇದೆ ಅಂದರೆ ಒಂದು ಟೆಕ್ಸ್ಚರ್ ಥರ ಫಾರ್ಮ್ ಆಗ್ತಿದೆ. ನಾನು ಮೇಲಿಂದ ಹಾಕಿದಾಗ ನೋಡಿ ಹಿಂಗೆ ಕೂರ್ತಿದೆ ಅಂತ. ಇಷ್ಟಾದರೆ ಸಾಕು, ನಾವು ಆಫ್ ಮಾಡಿಕೊಂಡು ಇದನ್ನು ಪ್ಲೇಟಿಗೆ ಹಾಕೋಬೋದು. ಆ್ಯಂಡ್ ಪ್ಲೇಟಿಗೆ ಹಾಕ್ಕೊಳ್ಳೋ ಮುಂಚೆ ನಾನು ಆ ಪ್ಲೇಟಿಗೆ ಒಂದು ಸ್ವಲ್ಪ ತುಪ್ಪ ಸವರಿ ಇಟ್ಕೊಂಡು ಮಾಡಿಟ್ಟಿರುವಂತಹ ಕಿಲ್ಸನ ಹಾಕ್ತಾಯಿದ್ದೀನಿ. ನನಗೆ ಈ ಥರದ್ದು ಒಂದು ದೊಡ್ಡ ಪ್ಲೇಟಲ್ಲಾಯಿತು. ಅದಾದಮೇಲೆ ಒಂದು ಸಣ್ಣ ಪ್ಲೇಟಲ್ಲಿ ಒಂದಿಷ್ಟ ಆಯಿತು. ಅಷ್ಟಕ್ಕೆ ಸುಮಾರಷ್ಟು ಕಿಲ್ಸ ಆಗುತ್ತೆ ಇದರಲ್ಲಿ. ಪ್ಲೇಟಿಗೆ ಹಾಕಿದ ಮೇಲೆ ನಾನು ಹಾಗೆ ಟ್ಯಾಪ್ ಟ್ಯಾಪ್ ಮಾಡಿಟ್ಟೆ. ಆ್ಯಂಡ್ ಇನ್ನೊಂದೇನೆಂದರೆ ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಗಸಗಸೆ ಮತ್ತು ಒಣಕೊಬ್ಬರಿ ತುರಿ ಹಾಕಬೇಕು. ಆವಾಗ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಬಿಸಿ ಇದ್ದಂಗೆ ಹಾಕಿ ಇಟ್ಬಿಡ್ಬೋದು. ನನ್ನ ಹತ್ರ ಖಾಲಿ ಆಗಿತ್ತು ಗಸಗಸೆ, ಹಂಗೆ ಹಾಕಿರಲಿಲ್ಲ ಅಷ್ಟೇ. ಸೊ ಅದನ್ನ ಹಾಕೊಳ್ಳಿ, ಅದು ಚೆನ್ನಾಗಿರುತ್ತೆ. ಅದಾದಮೇಲೆ ಅದನ್ನ ಒಂದು 2 ಅವರ್ಸ್ ಕಂಪ್ಲೀಟ್ ಕೂಲ್ ಆಗೋಕ್ಕೆ ಬಿಟ್ಬಿಟ್ರೆ, ಸೊ ಈಗ ಚೆನ್ನಾಗಿ ಆಗಿದೆ ಅದು. ನಾನು ಕಟ್ ಮಾಡ್ತಾಯಿದ್ದೀನಿ. ನಮಗೆ ಇಷ್ಟ ಬಂದಿರೋಂತಹ ಶೇಪ್ಸಲ್ಲಿ ಕಟ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ಬಿಟ್ಟು ಸೂಪರಾಗಿ ಬಂದಿದೆ. ಸಖತ್ತು ಒಂಥರ ಹಾಗೆ ಪೀಸಸ್ ಹಾಗೆ ಇದು ಬರ್ತಿದ್ದು ನೋಡೋಕ್ಕೆ ಖುಷಿ ಆಗುತ್ತೆ. ಆ್ಯಂಡ್ ಟೇಸ್ಟ್ ವೈಸ್ ಕೂಡ ಸೂಪರ್. ನಿಮಗೆಲ್ಲ ಗೊತ್ತೇ ಇರುತ್ತೆ ಕೆಲಸ ಅಂದರೆ ಎಷ್ಟು ಫೇಮಸ್ ಅಂತ ಅಂದ್ಬಿಟ್ಟು. ಮಾಡೋದಂತ ಏನೂ ಕಷ್ಟ ಅಲ್ಲ, ಬಟ್ it takes time. ಆಗಲೇ ನಾನು ಹೇಳ್ದಂಗೆ ಅಷ್ಟೇ. ಪೀಸಸ್ ಸೂಪರಾಗಿದೆ. ನಾನು ತೆಗಿತಾ ಇದ್ದಂಗೆ ನನ್ನ ಮಗ ಕೂಡ ಅದು ನೋಡಿಬಿಟ್ಟು ನಾನು ತೆಗಿತೀನಿ ಅಂತ ಬಂದಿದ್ದ. ಸೊ ಇಷ್ಟೇ ಕೆಲಸ ಮಾಡೋದು. ಆರಾಮಾಗಿ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು 4-5 ದಿವಸ ಇಟ್ಕೊಂಡು ಆರಾಮಾಗಿ ತಿನ್ಬೋದು.
Super tasty kilsa ready to serve. Yes friends, ಹಾಗೆ ಬೆಸ್ಟ್, ಅದರಲ್ಲೂ ಸಣ್ಣ ಮಕ್ಕಳಿಗೆ ಕೂಡ ಇದು ಸೂಪರ್ ಬೆಸ್ಟ್. 1.5-2 ವರ್ಷದ ಮಕ್ಕಳಿಗೆ ಕೂಡ ಒಂದು ಪೀಸ್ ಎರಡು ಪೀಸ್ ತಿಂದುಬಿಟ್ರೆ ಮಾರ್ನಿಂಗ್ ಬ್ರೇಕ್ಫಾಸ್ಟೇ ಮುಗ್ದೋಗ್ಬಿಡುತ್ತೆ. ಸೊ ಸಮ್ಮರಲ್ಲಿ ನಮ್ಮ ಮನೆಗಳಲ್ಲಿ ಇದು ಕಂಪಲ್ಸರಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಒಂದು 2-3 ಪೀಸ್ ತಿಂದರೆ ಹೊಟ್ಟೆನೂ ತುಂಬುತ್ತೆ, ಹೊಟ್ಟೆನೂ ತಣ್ಣಗಿರುತ್ತೆ ಆ್ಯಂಡ್ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ರೆಸಿಪಿ ಇಷ್ಟ ಆಗಿದರೆ please do like, share and subscribe.